ಆಮೇಲೆ ಅದು ಯಾವ್ದ್ರಾಗ ಇರ್ಲಿ ಈಗ.
ಓಕೆ, ಎಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಕಡೆ ವತಿಯಿಂದ ಗಣರಾಜ್ಯೋತ್ಸವದ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಗುಂಪಿನ ಕಡೆ ಕಡೆ ವತಿಯಿಂದ ಹ್ಯಾಂಡ್ ಕ್ರಿಕೆಟ್ ಕಾರ್ಯಕ್ರಮವನ್ನ, ಗೇಮ್ ಅನ್ನ ಆಯೋಜಿ ಆಯೋಜಿಸಲಾಗಿತ್ತು. ಈ ಗೇಮಿನ ಅಂತಿಮ ಒಂದು ಆಟ ಅಂದ್ರೆ ಫೈನಲ್ ಗೇಮ್ ನಿನ್ನೆ ನಡೀತು. ಅದರಲ್ಲಿ ಗೆದ್ದಂತಹ ಟೀಮ್ಗೆ ಬಹುಮಾನ ವಿತರಣಾ ಕಾರ್ಯಕ್ರಮ ಇವತ್ತಿನ ಈ ಒಂದು ಆ ಆಡಿಯೋ ಕಾರ್ಯಕ್ರಮದ ಮೂಲಕ ತಮಗೆಲ್ರಿಗೂ ಆ ಯಾರು ಯಾವ ಟೀಮ್ ಗೆದ್ದಿದೆ ಅಂತೇಳಿ ಎಲ್ಲ ತಿಳಿಸ್ಕೊಡುವಂತಹ ಈ ಚಿಕ್ಕ ಪ್ರಯತ್ನ ಮತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಕಡೆ ವತಿಯಿಂದ ಈ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿರುತ್ತದೆ. ಈ ಕಾರ್ಯಕ್ರಮವನ್ನ ಯಾರು ನೋಡ್ತಾ ಇದ್ರೋ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಒಬ್ಬೊಬ್ಬ ನಮ್ಮ ಅಡ್ಮಿನ್ಗಳನ್ನ ಬರ ಮಾಡಿಕೊಳ್ಳುವಂತಹ ಸಮಯ. ಆ, ಮೊದಲನೇದಾಗಿ ನಮ್ಮ ಆ ಗ್ರೂಪಿನ ಕ್ರಿಯೇಟರ್ ಆದಂತಹ ನಮ್ಮ ಪವನ್ ಅವರನ್ನ ನಾವು ಆ, ಸ್ವಾಗತಿಸ್ತಾ ಇದೀವಿ ಕಾರ್ಯಕ್ರಮಕ್ಕೆ. ಪವನ್ ಅವರೇ, ತಮಗೆ ಸ್ವಾಗತ ಸುಸ್ವಾಗತ ಕಾರ್ಯಕ್ರಮಕ್ಕೆ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಇನ್ನೊಬ್ಬ ನಮ್ಮ ಅಡ್ಮಿನ್ ಆದಂತಹ ಆ ಸುಹೇಲ್ ಅಣ್ಣ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಇನ್ನೊಬ್ಬ ಅಡ್ಮಿನ್ ಆದಂತಹ ಪವನ್ ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸಾರಿ, ಆಂಜನೇಯ ಆಂಜನೇಯ ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಧನ್ಯವಾದ ನಿರಂಜನ್, ಧನ್ಯವಾದ.
ಅವರಿಗೂ ಕೂಡ ಓಕೆ ಅಣ್ಣ, ಅವರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಆಂಜನೇಯ ಅವರೇ, ನಿಮಗೂ ಕೂಡ ಸ್ವಾಗತ. ಈಗ ಕಾರ್ಯಕ್ರಮವನ್ನ ಪ್ರಾರಂಭಿಸುವಂತಹ ಸಮ ಸಮಯ.
ಓಕೆ, ಸ್ವಾಗತ ನಿಮ್ಗೆ.
ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಆ, ಗಣರಾಜ್ಯೋತ್ಸವ ಅಂದ್ರೆ ಗಣರಾಜ್ಯೋತ್ಸವನ ಅವತ್ತಿನಿಂದ ಆಚರಿಸ್ಕೊಂತ ಆಚರಿಸ್ತಾ ಬಂದಿದ್ದೀವಿ. ನಮ್ಮ ಭಾರತ ಸಂವಿಧಾನ ಜಾರಿಗೆ ಬಂದು ಇಂದಿಗೆ ಎಪ್ಪತ್ತಾರು ವರ್ಷಗಳು ಆಯ್ತು ಅಂತ ನಾವು ಇವತ್ತಿನ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವನ ಆ, ಆಚರಿಸ್ತಾ ಇದ್ದೀವಿ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ. ಈ ಸಂವಿಧಾನ ರಚನೆಗೊಂಡು ಆ ರಚನೆಗೊಂಡಿತ್ತು ಅಂದ್ರೆ ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದೇ ರಚನೆಗೊಂಡಿತ್ತು. ಆದ್ರೆ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಆ ಸಂವಿಧಾನವನ್ನ ಜಾರಿಗೆ ತರ್ತಾರೆ. ಇನ್ನು ಈ ಕಾರ್ಯಕ್ರಮದ ಉದ್ದಕ್ಕೂ ನಿಮಗೆ ಆ ಇನ್ನು ಇನ್ಫಾರ್ಮೇಶನ್ ತಿಳಿಯುತ್ತಾ ಹೋಗುತ್ತೆ. ಹಾಗೆ ಆ ಕಾರ್ಯಕ್ರಮದ ಆ ಕಾರ್ಯಕ್ರಮ ಇದೇ ಕಾರ್ಯಕ್ರಮದಲ್ಲಿ ನಾವು ಯಾವ ಟೀಮ್ ಗೆದ್ದಿದೆ, ಅದರಲ್ಲಿ ಯಾರು ಇದ್ರು, ಯಾರು ಎಷ್ಟು ಆ ನಿನ್ನೆ ರನ್ಗಳನ್ನು ಹೊಡೆದರು ಅಂತೇಳಿ ಎಲ್ಲ ಟೋಟಲ್ ಆಗಿ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೇವೆ. ಆ ಹಾಗಾಗಿ ಈ ಕಾರ್ಯಕ್ರಮವನ್ನು ಕೊನೆವರೆಗೆ ನೋಡಿ. ಈ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಆ ನಮ್ಮ ಈ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಸುಹೇಲ್ ಅಣ್ಣ ಅವರಿಂದ ಆ, ಎರಡು ಮಾತುಗಳು ಆಡ್ಬೇಕಂತೇಳಿ ಸುಹೇಲ್ ಅಣ್ಣ ಅವರಲ್ಲಿ ವಿನಂತಿ.
ಸೂರ್ಯಣ್ಣ.
ಹಾ thank you Niranjan.
ಹಾ, ಮಾತಾಡೋಣ.
ಸೊ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ಆ ಗಣರಾಜ್ಯೋತ್ಸವದ ಶುಭಾಶಯಗಳು. ಸೊ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಆ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ರಚನಾ ಸಭೆ ಏನಿತ್ತು, ಸಂವಿಧಾನವನ್ನ ಆತ್ಮಾರ್ಪಿತ ಮಾಡ್ಕೊಳ್ತು. ಯಾಕಂದ್ರೆ ಆ ಮೊದಲು ಈಗ ನಾವು ಜಾರಿ ಆಗೋ ಸಂವಿಧಾನ ಅಥವಾ ಯಾವುದೇ ರೂಲ್ಸ್ ಗಳನ್ನ ಜಾರಿ ಮಾಡೋಕ್ಕೂ ಮೊದಲು ನಾವು ಅದನ್ನ ಪಾಲನೆ ಮಾಡ್ಕೋಬೇಕಾಗುತ್ತೆ. ನಾವು ಪಾಲನೆ ಮಾಡೋದ ಹೊರತು ದೇಶದ ಮೇಲೆ ಆಗ್ಲಿ ಅಥವಾ ನಮ್ಮ ಯಾವುದೇ ಜನರ ಮೇಲೆ ಆಗ್ಲಿ ಆ ಹೊರೆ ಅಥವಾ ಭಾರ ಹಾಕಲು ಸಾಧ್ಯವಿಲ್ಲ ಅಂತ ಹೇಳಿ ಸಂವಿಧಾನದ ರಚನಾಕಾರರೇನಿದ್ರು ಫಸ್ಟ್ ಅದನ್ನ ಅವರು ಆತ್ಮಾರ್ಪಿತ ಮಾಡ್ಕೊಂಡು ಅವರು ಅಂಗೀಕಾರ ಮಾಡ್ಕೊಂಡು ಸರಿಯಾಗಿ ಎರಡು ತಿಂಗಳ ನಂತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ದೇಶಕ್ಕೆ ಸಂವಿಧಾನವನ್ನ ಜಾರಿಯಾಗುವಂತೆ ನೋಡ್ಕೊಳ್ತಾರೆ, ಜಾರಿಯಾಗುತ್ತೆ. ಸೊ ಸಂವಿಧಾನ ಜಾರಿಯಾದಾಗ ಆ ಸಂವಿಧಾನದಲ್ಲಿ ಆ ಸಂವಿಧಾನ ಆ ಬೃಹತ್ತಾದ ಮತ್ತು ಆನೆ ಗಾತ್ರದ ಸಂವಿಧಾನ ಅಂತಾನು ಹೇಳ್ತಾರೆ ನಮ್ಮ ಸಂವಿಧಾನಕ್ಕೆ. ಯಾಕೆ ಅಂತಂದ್ರೆ ಸಂವಿಧಾನ ತುಂಬಾ ದೊಡ್ಡದಾಗಿರುವಂತ ಸಂವಿಧಾನ ಮತ್ತು ಬರಹ ರೂಪದಲ್ಲಿ ಇರುವಂತ ನಮ್ಮ ದೇಶದ ಸಂವಿಧಾನ. ಯಾಕೆ ಅಂತ ಕೇಳಿದ್ರೆ ಆ ಇದು ನಮ್ಮ ಸಂವಿಧಾನದಲ್ಲಿ ಲಿಖಿತ ರೂಪದಲ್ಲಿ ಇರುವಂತ ಬರವಣಿಗೆಗಳು ಹೇಳುದಾದ್ರೆ, ಕೇಂದ್ರ ನಮ್ಮ ದೇಶದಲ್ಲಿ ಸಂಯುಕ್ತ ಸರ್ಕಾರ ವ್ಯವಸ್ಥೆ ಪದ್ಧತಿ ಇದೆ, ಮೀನ್ಸ್ ದ್ವಿ ಸರ್ಕಾರ. ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಇದೆ, ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಇದೆ. ಹಾಗಾಗಿ ರಾಜ್ಯ ಸರ್ಕಾರದ ಕಾರ್ಯ ಮತ್ತು ಅಧಿಕಾರಗಳು, ಕೇಂದ್ರ ಸರ್ಕಾರದ ಕಾರ್ಯ ಮತ್ತು ಅಧಿಕಾರಗಳು, ರಾಷ್ಟ್ರಪತಿಯವರ ಬಗ್ಗೆ ಕಾರ್ಯ ಮತ್ತು ಅಧಿಕಾರಗಳಿದಾವೆ, ಸುಪ್ರೀಂ ಕೋರ್ಟಿನ ಕಾರ್ಯ ಮತ್ತು ಅಧಿಕಾರಗಳು ಎಲ್ಲ ಸೇರಿ ಬರವಣಿಗೆ ರೂಪದಲ್ಲಿರುವಂತಹ ನಮ್ಮ ದೇಶದ ಸಂವಿಧಾನ ತುಂಬಾ ದೊಡ್ಡದಾಗಿರುವಂತಹ ಸಂವಿಧಾನ. ಸಂವಿಧಾನ ಮೊದಲು ಸಂವಿಧಾನ ಮೊದಲು ಜಾರಿಯಾದಾಗ ಸಂವಿಧಾನ ಮೊದಲು ಜಾರಿಯಾದಾಗ ನಮ್ಮ ದೇಶದಲ್ಲಿ ವಿಧಿಗಳು ಮುನ್ನೂರ ತೊಂಬತ್ತೈದು ಇದ್ವು, ಇಪ್ಪತ್ತೆರಡು ಭಾಗಗಳಿದ್ವು, ಎಂಟು ಅನುಸೂಚಿಗಳಿದ್ವು. ಈಗ ಅದು ತಿದ್ದುಪಡಿ ಮಾಡ್ತಾ ಮಾಡ್ತಾ ಬಂದು ತುಂಬಾನೇ ಆಗಿದಾವೆ. ಸೊ ಬುಕ್ಕಲ್ಲಿರೋ ಪ್ರಕಾರ ಹೇಳೋದಾದ್ರೆ, ಆ ಪಠ್ಯ ಪುಸ್ತಕದ ಪ್ರಕಾರ ನಾವು ಓದ್ತಿರೋ ಪ್ರಕಾರ ಹೇಳಿದ್ರೆ ಆ ಬುಕ್ಕಲ್ಲಿ ಪ್ರಸ್ತುತ ಅಂತ ಇದೆ. ಪ್ರಸ್ತುತ ನಾನೂರ ಅರವತ್ತೈದು ವಿಧಿಗಳು, ಆ ಹನ್ನೆರಡು ಅನುಸೂಚಿಗಳು, ಇಪ್ಪತ್ತೈದು ಭಾಗಗಳಿದಾವೆ.
ಇಷ್ಟೆಲ್ಲ ತುಂಬಾ ದೊಡ್ಡದಾಗಿರುವಂತ ಸಂವಿಧಾನ, ತುಂಬಾ ಮೌಲ್ಯವನ್ನು ಹೊಂದಿರುವಂತ ಸಂವಿಧಾನ. ಈ ನಮ್ಮ ದೇಶಕ್ಕೆ ಇಷ್ಟೊಂದು ದೊಡ್ಡದಾದ ಆ ಮಹತ್ವಪೂರ್ಣವಾಗಿರುವಂತ ಅತಿ ಅಮೂಲ್ಯ ಸಂವಿಧಾನ ಕೊಟ್ಟಂತ ನಮ್ಮ ದೇಶದ ಹೆಮ್ಮೆಯ ಮಾತೃ, ಸಂವಿಧಾನದ ಶಿಲ್ಪಿ doctor B R Ambedkar Ji ಅವರಿಗೆ ಆ ನಮ್ಮ ಕಡೆಯಿಂದ ತುಂಬ ಅವ್ರಿಗೆ ಏನ್ ಹೇಳ್ಬೇಕು, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೋಬೇಕಷ್ಟೇ. ಆದ್ರೆ ಅವ್ರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಬೇಕು. ಅವರು ಈ ಈ ತರ ಸಂವಿಧಾನವನ್ನ ಬರಿದಲ್ಲೇ ಹೋಗಿದ್ರೆ ನಾವು ಈ ಸಮಯದಲ್ಲಿ ಆ ನೆಮ್ಮದಿಯಾಗಿ ನಮಗ್ ಬೇಕಾದಾಗೆ ಸ್ವತಂತ್ರ ಪೂರ್ವಕವಾಗಿ ಇರಲು ಸಾಧ್ಯವಿರ್ತಿರ್ಲಿಲ್ಲ ಅಂತ ಹೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ವೀಕ್ಷಕರೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. Thank you.
Okay, ಸೋಹೇಲಣ್ಣ ಅವರಿಗೆ ಹೃತ್ಪೂರ್ವಕದ ಧನ್ಯವಾದಗಳು. ಬಹಳಷ್ಟು ಆ, ವಿವರಣೆಯನ್ನ ಸಂವಿಧಾನದ ಬಗ್ಗೆ ಅವರು ತಿಳಿದಂತಹ ವಿವರಣೆಗಳನ್ನ ನೀಡ್ತಾ ಹೋದ್ರು. ಆ ಈಗ ನೋಡಿ, ಆ ಒಟ್ಟಿನಲ್ಲಿ ಸಂವಿಧಾನ ಅಂತಂದ್ರೆ ಆ, ಏನಪ್ಪಾ ಅಂತಂದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಕಾನೂನುಗಳ ಸಂಗ್ರಹ ಅಂತಾನೆ ಹೇಳ್ಬೋದು. ಇನ್ನು ಮುಂದಿನದಾಗಿ ಪವನ್ ಅವರು ಆ, ಒಂದೆರಡು ಮಾತುಗಳನ್ನ ಆಡ್ಬೇಕಂತೇಳಿ ವಿನಂತಿ ಮಾಡ್ಕೊಂತ ಇದೀವಿ. ಹಲೋ ಪವನ್.
ಹಾಂ.
ಹಾ, ಮಾತಾಡ ಪವನ್.
ಓಕೆ, Thank you.
ಹಾ.
ಹಾಂ, ನಮಸ್ತೆ. ಮೊಬೈಲ್ ಟೆಕ್ ಇನ್ ಕನ್ನಡ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಸೊ ಇನ್ ಇಂದಿನ ಈ ವಿಡಿಯೋದಲ್ಲಿ ತಿಳಿಸೋದೇನಪ್ಪ ಅಂದರೆ, ಸೊ ನಮಗೆ ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಆದ್ದರಿಂದ ನಾವು ಇಂದು ಈ ರಿಪಬ್ಲಿಕ್ ಡೇನ ಆಚರಿಸ್ತಾ ಇದ್ದೀವಿ. ಸೊ ಇದರಲ್ಲಿ ಗೆದ್ದಿರುವಂಥ ಟೀಮ್ಗೂ ಕೂಡ ಬಹುಮಾನ ವಿತರಣೆ ಕೂಡ ಮಾಡ್ತೀವಿ. ಸೊ ಇದೇ ರೀತಿ ಮುಂದೆ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮಿಂದ ನಮಗೆ ಸಹಾಯ ಆಗಲಿ. ಹಾಗೆ ಇನ್ನೂ ನೆಕ್ಸ್ಟು ಮತ್ತೆ ನಾವು ಹೆಚ್ಚು ಪಾರ್ಟಿಸಿಪೆಂಟನ್ನು ಕ್ರಿಯೇಟ್ ಮಾಡ್ತೀವಿ. ಸೊ ಬೇರೆ ಬೇರೆ ಆಟಗಳು ಇದೆಲ್ಲ ಮಾಡ್ತಾ ಇರ್ತೀವಿ. ಸೊ ನೀವು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇನ್ನೂ ಹೆಚ್ಚು ಬಹುಮಾನವನ್ನು ತಗೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ಮಾತನಾಡಲು ಅವಕಾಶವನ್ನು ಕೊಟ್ಟಂಥ ನಿರಂಜನ್ಗೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.
Okay Pavan ಅವರೇ, ಧನ್ಯವಾದಗಳು ತಮಗೂ ಕೂಡ. ಆ ಓಕೆ, ಆಂಜನೇಯವ್ರು ಏನಾದ್ರು ಮಾತಾಡ್ತೀರಾ?
ಹಾ, ನಮಸ್ಕಾರ ಎಲ್ರಿಗೂ. ಆ, ವೀಕ್ಷಕರಿಗೆಲ್ಲ ಆ, ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಓಕೆ, ಮಾತಾಡಿ ಆಂಜನೇಯ ಅವರೇ, ಮಾತಾಡಿ.
ಹ್ಮ್. ಕೇಳಿಸ್ತದೆ?
ಹಾ, ಕೇಳಿಸ್ತದೆ, ಮಾತಾಡ್ರಿ ಆಂಜನೇಯ.
ಹಲೋ.
ಹಾ, ಮಾತಾಡ ಆಂಜನೇಯ. ಹಲೋ.
ಹಲೋ ಆಂಜನೇಯ.
ಆಂಜನೇಯ ಅವರೇ, ಹಲೋ.
ನೆಟ್ವರ್ಕ್ ಇಶ್ಯೂ ಇರ್ಬೋದು ಆಲ್ಮೋಸ್ಟ್. ಓಕೆ, ಇಲ್ಲಿ ಆಂಜನೇಯ ಅವರಿಗೆ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಏನು ಕೇಳಿಸ್ತಾ ಇಲ್ಲ ಅವರಿಗೆ. ಓಕೆ, ನಾವು ಇವತ್ತು ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಆ ಇದೇ ತಿಂಗಳಲ್ಲಿ ನಾವು ಹ್ಯಾಂಡ್ ಕಾರ್ ಹ್ಯಾಂಡ್ ಕ್ರಿಕೆಟ್ ಕಾರ್ಯಕ್ರಮವನ್ನ ನಮ್ಮ ಗುಂಪಿನ ಕಡೆ ವತಿಯಿಂದ ಮೊದಲನೇ ಬಾರಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆ ನಮ್ಮ ಟೋಟಲಿ ತ್ರೀ ಗ್ರೂಪ್ಸ್ಗಳು ಟೀಮ್ ಮಾಡ್ಕೊಂಡು ಬಂದು ಆ ಆಂಜನೇಯ ಮಾತಾಡು.
ನಿರಂಜನ್ ಹಲೋ.
ಆಂಜನೇಯರು ಆಂಜನೇಯ ಕಂಟಿನ್ಯೂ ಮಾಡ್ತಾರೆ, ಕೇಳಿಸ್ಕೊಳ್ಳಿ. ಆಂಜನೇಯ ಕೇಳಿಸ್ತಾ ಇದೆಯಾ? Hello Anjaneya. Okay, network issue ಇದೆ, ಇರ್ಲಿ. ಆ ಇದೇ ಆ ಗಣರಾಜ್ಯೋತ್ಸವ ಪ್ರಯುಕ್ತವಾಗಿ ನಾವು ಮೊದಲನೇ ಸಲ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಕಡೆ ವತಿಯಿಂದ ಹ್ಯಾಂಡ್ ಕ್ರಿಕೆಟ್ ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಸ್ಪಂದನೆ ಸಿಕ್ತು ನಮ್ಗೆ. ಆದ್ರೆ ನಾವು ಅನ್ಕೊಂಡಷ್ಟು ಆಗಿಲ್ಲ ಅಂದ್ರೂ ಕೂಡ ಒಂದು ಆ ನಮ್ಗೆ ಯಶಸ್ವಿ ಅಂತ ಆ ಯಶಸ್ವಿ ಅಂತೂ ಸಿಕ್ ಸಿಗ್ತಿದೆ ಈ ಮೂಲಕ, ಈ ಗೇಮಿನ ಮೂಲಕ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಬಹಳಷ್ಟು ಜನ ಆ ಸೇರ್ಕೊಂಡು ಅಂದ್ರೆ ಮೂರು ಟೀಮ್ಗಳನ್ನ ಮಾಡ್ಕೊಂಡು ಆ ನಮ್ಮ ಒಂದು ಗೇಮ್ ನನ್ನ ಯಶಸ್ವಿಯಾಗಿ ಮಾಡ್ಕೊಟ್ಟಿದ್ದಾರೆ. ಆ ಟೀಮ್ಗಳಿಗೆಲ್ಲ ನಾವು ಮೊದಲಿಗೆ ಧನ್ಯವಾದಗಳನ್ನ ನಮ್ಮ ಎಲ್ಲ ಅಡ್ಮಿನ್ ತಂಡದ ಪರವಾಗಿ ಹಾಗೆ ನಮ್ಮ ಗುಂಪಿನ ಪರವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಓಕೆ, ನಿನ್ನೆ ಆ ಗೇಮ್ ಆಡಿದ್ದು ಫೈನಲ್ ಮ್ಯಾಚ್ಗೆ ಬಂದು ನಿನ್ನೆ ಗೇಮ್ ಅನ್ನ ಆಡಿದಂತಹ ಟೀಮ್ಗಳ ಹೆಸರು ಪಂಡಿತ್ ಜವಾಹರ್ಲಾಲ್ ನೆಹರು ಟೀಮ್ ಮತ್ತು ಹಾ
ನಿರಂಜನ್, ಇವಾಗ ಏನಾನ ನೋಡಿ ಆಂಜನೇಯ ಬರ್ತಾರೇನ, ಸಿಗುತ್ತೇನಾ ನೆಟ್ವರ್ಕು?
ಆಂಜನೇಯ. ಹಾ
ಸೊ ಸರಿ, ಹಂಗಾದ್ರೆ ಅನೌನ್ಸ್ ಮಾಡ್ಬಿಡ್.
ಹಾ ಪವನ ಪವನ್ ಹಲೋ ಹಲೋ,
ಹಾ, ಇವಾಗ ಮಾತಾಡಿ. ಹಾ, ಮಾತಾಡಿ ಆಂಜನೇಯ.
ಹಾ ಆಂಜನೇಯ ಕಂಟಿನ್ಯೂ ಮಾಡು.
ಇಲ್ಲಿ ಈ ಕಡೆ ಬಂದಿದ್ದೀನಿ, ಈ ಕಡೆ ಯಾಕೋ ಸಿಗ್ತಾ ಇಲ್ಲ.
ಹಾ, ಇವಾಗ ಕೇಳಿಸ್ತಿದೆ, ಮಾತಾಡಿ.
ಕೇಳಿಸ್ತೈತಾ?
ಹಾ
ಹಾ, ಕೇಳಿಸ್ತಿದೆ.
ಕ್ಷಮಿಸಿ ಸ್ನೇಹಿತರೆ, ಎಲ್ಲ ವೀಕ್ಷಕರಿಗೆ ಆ, ಕ್ಷಮಿಸ್ಬೇಕು, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ನಂದು.
ಹಲೋ
ಹಾ.
ಆಂಜನೇಯ,
ಇಲ್ಲ, ಕೇಳಿಸ್ತಾ ಇಲ್ಲ.
ಕಟ್ ಕಟ್ ಆಯ್ತಿದೆ. ಹಲೋ.
ಇಲ್ಲ ಇಲ್ಲ, ಕಟ್ ಕಟ್ ಆಗ್ತಾ ಇದೆ. ಓಕೆ ಆ
ಓಕೆ, ನೀ ನೀ ಅನೌನ್ಸ್ ಮಾಡು, ನೋಡೋಣ ಲಾಸ್ಟ್ಗೆ ಏನಾದ್ರು ಬರ್ತಾರೆ ನೆಟ್ವರ್ಕ್ ಸಿಗೋ ಹತ್ರ.
ಓಕೆ, ಇವತ್ತು ಆಂಜನೇಯ ಅವರಿಗೆ ಮಾತಾಡ್ಲಿಕ್ಕೆ ಸ- ಮಾತಾಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ನೆಟ್ವರ್ಕ್ ವಿಷಯ ಇದೆ. ನೋಡೋಣ, ನೆಟ್ವರ್ಕ್ ಸಿಕ್ಕ ಮೇಲೆ ಅವ್ರು ಮಾತಾಡ್ತಾರೆ ಖಂಡಿತ. ಆ ನೋಡಿ, ನಿನ್ನೆ ಎರಡು ಗ್ರೂಪ್ಗಳು ಆ ಟೀಮ್ಗಳು ಫೈನಲ್ಗೆ ಹೋಗಿದ್ವು. ಕೆನ ಅದರಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಟೀಮ್ ಮತ್ತು ಆ, ಸರ್ದಾರ್ ವಲ್ಲಭಾಯ್ ವಲ್ಲಭಾಯ್ ಪಟೇಲ್ ಟೀಮ್ ಎರಡು ಟೀಮ್ಗಳು ಫೈನಲ್ಗೆ ಹೋಗಿದ್ವು. ಅದರಲ್ಲಿ ನಿನ್ನೆ ಆ, ಪಂಡಿತ್ ಜವಾಹರ್ಲಾಲ್ ನೆಹರು ಟೀಮ್ ಅವರು ಆ ನಾನ್ನೂರ ಮೂವತ್ತೊಂದು ರನ್ಗಳನ್ನ ಹೊಡೆದಿರ್ತಾರೆ. ಬಾಲಿಂಗ್ ನಿನ್ನೆ ಚೆನ್ನಾಗಿ ಆಯ್ತು. ಬಾಲಿಂಗ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಟೀಮ್ ಇಂದ ಕೂಡ ಸುಮಾರು ನಾನ್ನೂರ ಮೂವತ್ತೊಂದು ರನ್ಗಳನ್ನ ಪಂಡಿತ್ ಜವಾಹರ್ಲಾಲ್ ನೆಹರು ಟೀಮ್ ಅವರು ಹೊಡೆದಿರ್ತಾರೆ. ಅದನ್ನ ಆ ಸ್ವಲ್ಪ ಟಫ್ ಟಫ್ ಆಯ್ತು. ಅಂದ್ರೆ ಆ, ಸರ್ದಾರ್ ವಲ್ಲಭ- ವಲ್ಲಭಾಯ್ ಪಟೇಲ್ ಟೀಮ್ಗೆ ಸ್ವಲ್ಪ ಬಹಳಷ್ಟು ಸ್ಕೋರ್ ಆಯ್ತು. ಬಟ್ ಆದ್ರೂ ಕೂಡ ಏನು ಆ ಹತ್ತು ಓವರ್ ಹತ್ತು ಓವರ್ಸ್ ಮತ್ತೆ ಐದು ವಿಕೆಟ್ಸ್, ಏನು ಒಬ್ಬೊಬ್ಬರಿಗೆ ಹತ್ತು ಓವರ್ಸ್ ಮತ್ತೆ ಐದು ವಿಕೆಟ್ಸ್ ಇದ್ವು. ಅದರಲ್ಲಿ ಆರಾಮಾಗಿ ಆ, ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ ಟೀಮ್ ಅವರು ಆ ಹೊಡೆದಿದ್ದೀವಿ. ಅಂತಂದ್ರೆ ಟೋಟಲ್ ಆಗಿ ನಾನ್ನೂರ ಮೂವತ್ತ ಎರಡು ರನ್ಗಳನ್ನ ನಾವು ಮಾಡ್ಬೇಕಾಯ್ತು. ಅದ್ರ ಬದಲು ಐದ್ನೂರು ರನ್ಗಳನ್ನ ನಾವು, ಅಂದ್ರೆ ಜಾಸ್ತಿ ರನ್ಗಳನ್ನ ಹೊಡೆದು ನಿನ್ನೆ ಆ ಜಯವನ್ನ ಸಾಧಿಸಿದೀವಿ. ಆ ಅದರಲ್ಲಿ ಯಾರ್ಯಾರು ಎಷ್ಟೆಷ್ಟು ಹೊಡೆದಿದ್ದಾರೆ ಏನು ಅಂತೇಳಿ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಆ ಫಸ್ಟ್ ಪ್ರಥಮವಾಗಿ ಆಡಿದವರು ಆ ದರ್ಶನ್. ಇದರಲ್ಲಿ ಇವರು ಎಪ್ಪತ್ತೊಂಬತ್ತು ರನ್ಗಳನ್ನ ಹೊಡಿತಾರೆ. ಆ ಐದು ಐದು ವಿಕೆಟ್ಗಳನ್ನ ಆ, ತೆಕ್ಕೊಂತಾರೆ. ಎಪ್ಪತ್ತೈದು ಆ, ಎಪ್ಪತ್ತೊಂಬತ್ತು ರನ್, ಸೆವೆಂಟಿ ನೈನ್ ರನ್ಗಳನ್ನ ಹೊಡಿತಾರೆ. ಫೈವ್ ವಿಕೆಟ್ಸ್ ಇವರು ತಕೊಂತಾರೆ. ಮತ್ತೆ ಇನ್ನೊಬ್ರು ಅಮಿತ್, ಆ ಇವರು ಕೂಡ ಎಪ್ಪತ್ತೊಂಬತ್ತು ರನ್ಗಳನ್ನ ಹೊಡಿತಾರೆ. ಸೇಮ್ ಐದು ವಿಕೆಟ್ನ ಕಳ್ ಕಳ್ಕೊಂತಾರೆ. ಇನ್ನು ನಮ್ಮ ಪ್ರಾಣೇಶ್ ಪ್ರಾಣೇಶ್ ಅಂತೂ ನಿನ್ನೆ ಒಂದ್ ಲೆಕ್ಕಕ್ಕೆ ಚೆನ್ನಾಗ್ ಆಡಿದ್ದಾರೆ. ಆ, ಅಂತಂದ್ರೆ ನೂರ ನಲವತ್ತೆರಡು ರನ್ಗಳನ್ನ ಹೊಡೆದಿದ್ದಾರೆ. ಹೈಯೆಸ್ಟ್ ಸ್ಕೋರ್ ನಿನ್ನೆ ಗೆಲ್ಲಲಿಕ್ಕೆ ಕಾರಣ ಆದ- ಆದಂತಹ ಸ್ಕೋರ್ ಅಂತ ಯಾವ್ದಪ್ಪ ಅಂತಂದ್ರೆ ಇದೊಂದು ನೂರ ನಲವತ್ತೆರಡು ರನ್ಗಳು. ಇನ್ನು ನೂರ ನಲವತ್ತೆರಡು ರನ್ಗಳು ಬರುವವರೆಗೆ ನಾವು ನಾವು ಗೆಲಿತೀವೋ ಇಲ್ವೋ ಅಂತೇಳಿ ಒಂದ್ ಲೆಕ್ಕಕ್ಕೆ ಡೌಟ್ ಇತ್ತು. ಆದ್ರೆ ನೂರ ನಲವತ್ತೆರಡು ರನ್ಗಳು ಯಾವಾಗ ಬಂದ್ವೋ ಅದೊಂಥರ ಒಂದು ಗೆಲುವಿನ ಆ ಗೆಲಿತೀವಿ ಅಂತೇಳಿ ಒಂದು ಭರವಸೆ ಬಂತು ಆಗ. ಇನ್ನು ಹಾಗೆ ಆ ನಿರಂಜನ್ ನಂದು, ನಾನು ಹೊಡೆದಿರೋದು ನಿನ್ನೆ ಏಯ್ಟಿ ಸೆವೆನ್ ಅಷ್ಟೇ. ಆ, ಮತ್ತೆ ಇನ್ನೊಬ್ರು ಹನುಮಂತ, ಇವ್ರು ಹೊಡೆದಿರೋದು ಒನ್ ಒನ್ ತರ್ಟೀನ್, ನೂರ ಹದಿಮೂರು ರನ್ಗಳನ್ನು ಹೊಡಿತಾರೆ. ಟೋಟಲಿ ನಮ್ದು ಫೈವ್ ಹಂಡ್ರೆಡ್ ರನ್ ಆಗ್ತವೆ. ಆ, ಈ ಮೂಲಕ ನಮ್ಮ ಒಂದು mobile tech in Kannada hand cricket ನಲ್ಲಿ, ಆ ರಿಪಬ್ಲಿಕ್ ಡೇ ಹ್ಯಾಂಡ್ ಕ್ರಿಕೆಟ್ ನಲ್ಲಿ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಟೀಮ್ ಅವರು ಗೆದ್ದಿರ್ತಾರೆ. ಆ ಅವರಿಗೆಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಆ ಗೆಲುವು ಸೋಲು ಎರಡನ್ನ ಸಮಾನವಾಗಿ ಸ್ವೀಕರಿಸಬೇಕಂತೇಳಿ ಕೂಡ ಆ ಈ ಸಮಯದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂತಂದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು ಟೀಮ್ ಅವರು ನಿನ್ನೆ ಅವರು ಸ್ಕೋರ್ ಅನ್ನ ಮಾಡಿದ್ರು, ಆ, ಆದ್ರೆ ಬಾಲಿಂಗ್ ನಲ್ಲಿ ಸ್ವಲ್ಪ ಆ, ವಿಫಲತೆಯನ್ನ ಅವರು ಅನುಭವಿಸ್ ಅ- ಅನುಭವಿಸಿದ್ರು. ಬಾಲಿಂಗ್ ನಿನ್ನೆ ಅವ್ರ ಕಡೆ ಚೆನ್ನಾಗಾಗಿಲ್ಲ, ಬಟ್ ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ದಾರೆ. ಬಾಲಿಂಗ್ ನಲ್ಲಿ ಕಟ್ಟಾಕುವಂತಹ ಒಂದು ಪ್ರಯತ್ನನ ಅವರು ಮಾಡಿದ್ರು, ಆದ್ರೂ ಕೂಡ ಆಗಿಲ್ಲ. ಆ ಅವ್ರು ಕೂಡ ಪ್ರಯತ್ನವನ್ನು ಮಾಡಿದ್ದಾರೆ, ಅವರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಓಕೆ ಪವನ್, ಈಗ ನೆಕ್ಸ್ಟ್ ಏನ್ ಹೇಳ್ಬೇಕು ಪವನ್?
ನೋಡಿ, ಆಂಜನೇಯ ಬರ್ತಾರೆ ಇವಾಗ ಏನಾದ್ರು.
ಹಲೋ Anjaneya, hello Anjaneya. Okay.
So ನೀವು
Hello, ಈಗ ಕೇಳಿಸುತ್ತೆ ನಿರಂಜನ್, ನೆಟ್ವರ್ಕ್ ಇರೋ ಕಡೆ ಬಂದಿನಿ.
ಹಾ, ಇವಾಗ ಕೇಳಿಸ್ತಿದೆ, ಮಾತಾಡಿ.
ಹ್ಮ್ ಕೇಳಿಸ್ತಿದೆ.
ಸೊ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ ಸ್ನೇಹಿತರೆ. ನಾ
ಹಲೋ ಆಂಜನೇಯ, ಕೇಳಿಸ್ತಾ ಇಲ್ಲ ಮತ್ತೆ.
ಹಲೋ,
ಹಾ, ಮಾತಾಡಿ ಹೇಳಿ.
ಹಾ, ಹೇಳಪ್ಪ.
ಇಲ್ಲ, ನೆಟ್ವರ್ಕ್ ಸಿಗ್ತಾ ಇಲ್ಲ.
ಮತ್ತೆ ಹೋಯ್ತು. ಇವಾಗ ಕೇಳಿಸ್ತಿದೆ, ಮಾತಾಡಿ. ಹಲೋ, ಯಾಕೋ
ಮಾತಾಡ್ತಾ ಇದ್ದೀನೋ ಬಟ್.
ಕಟ್ ಕಟ್ ಆಗತ್ತೆ.
ಕಟ್ ಕಟ್ ಆಯ್ತಿದೆ.
ಓಕೆ, ಇರ್ಲಿ ಇರ್ಲಿ. ಆ ಓಕೆ, ನಿನ್ನೆ ಗೆದ್ದಂತಹ ಟೀಮ್ಗೆ ಈಗ ಬಹುಮಾನ ಘೋಷಣೆ ಸಮಯ. ಯಾಕಂತಂದ್ರೆ ಇವತ್ತು ಸ್ವಲ್ಪ ನಾವು ಬಿಸಿ ಶೆಡ್ಯೂಲ್ ಅಲ್ಲಿ ಇರೋದ್ರಿಂದ ಸ್ವಲ್ಪ ಬಹುಮಾನ ಘೋಷಣೆ ಕಾರ್ಯಕ್ರಮ ಈಗ ಮಾಡ್ಬಿಡೋಣ. ಓಕೆ, ನಿನ್ನೆ ಗೆದ್ದಂತಹ ಟೀಮ್ಗೆ ನಾವು ಆ ಫಸ್ಟಿಗೆ ಮಾತು ಕೊಟ್ಟ ಹಾಗೆ ಗೆದ್ದಂತಹ ಟೀಮ್ಗೆ ನಾವು ಒಂದು ಸಾವಿರ ರೂಪಾಯಿ ಹಣ ಆ, ನಗದು ಬಹುಮಾನ ಕೊಡ್ತಾ ಇದೀವಿ ಕೊಡ್ತೀವಿ ಅಂತೇಳಿ ನಾವು ಯೂಟ್ಯೂಬ್ ನಲ್ಲಿ ಕೂಡ ಅನೌನ್ಸ್ಮೆಂಟ್ ಮಾಡಿದೀವಿ. ಅದೇ ರೀತಿಯಾಗಿ ಗೆದ್ದಂತಹ ಟೀಮ್ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಟೀಮ್ಗೆ ಆ ಕ್ಯಾಪ್ಟನ್ಗೆ ನಾವು ಒಂದು ಸಾವಿರ ರೂಪಾಯಿಗಳನ್ನ ಅವರಿಗೆ ಫೋನ್ ಪೇ ಮಾಡೋದ್ರ ಮುಖಾಂತರ ನಗದು ಬಹುಮಾನವನ್ನ ನೀಡಿ ಅವರ ಒಂದು ಆ ಯ- ಯಾವ್ದಾದ್ರು ಒಂದು ಕೆಲಸಕ್ಕೆ ಅದನ್ನ ಉಪಯೋಗ ಮಾಡ್ಕೊಂತಾರೆ ಅಂತೇಳಿ ನಾವು ಭರವಸೆ ಇಟ್ಕೊಂಡು ನಮ್ಮ ಟೀಮ್ ಕಡೆಯಿಂದ, ಅಂದ್ರೆ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಕಡೆ ವತಿಯಿಂದ ಅದನ್ನ ಬಹುಮಾನವನ್ನ ವಿತರಿಸ್ತಾ ಇದೀವಿ. ಆ ಬಹುಮಾನ ವಿತರಣೆ ಮಾಡಿದ ನಂತರ ಅದನ್ನು ಕೂಡ ಒಂದು ಚಿಕ್ಕ ವಿಡಿಯೋ ಕ್ಲಿಪ್ ಅನ್ನ ಮಾಡಿ ನಿಮಗೆ ಹಾಕಲಾಗುತ್ತೆ. ಅದನ್ನು ಕೂಡ ನೀವು ನೋಡ್ಕೊಂಡ್ ಬರ್ಬೋದು. ಆ ಇಷ್ಟ ಹೇಳ್ತಾ ಮುಂದಿನದಾಗಿ ಯಾರಾದ್ರೂ ಮಾತಾಡೋದಿದ್ರೆ ಮಾತಾಡ್ಬೋದು. ಪವನ್, ಸೂರ್ಯಣ್ಣ ಅಥವಾ ಆಂಜನೇಯ.
ಸೊ ಮತ್ತೆ ನಿರಂಜನ್, ಹಾ, ಮತ್ತೆ ಇನ್ನೊಂದು, ಸೊ ಇದ್ ಇದರಲ್ಲಿ ಬೇರೆ ಯಾರು ಯಾರು ಸಹ ಇರೋದಿಲ್ಲ.
ಹಾ.
ಸೊ ನಾವು ವಿದ್ಯಾರ್ಥಿಗಳೇ ನಡೆಸ್ತಿರೋದ್ರಿಂದ ಸೊ ಮುಂದಕ್ಕೂ ಕೂಡ ಇದೇ ರೀತಿ ಹೆಲ್ಪ್ ಮಾಡಿ ಚಾನಲನ್ನು ಬೆಳೆಸಿ ಅಂತ ಹೇಳ್ತಾ ಕೇಳ್ಕೊತಿದೀವಿ.
ಓಕೆ, ಇನ್ನೊಂದು ವಿನಂತಿ ಏನಪ್ಪಾ ಅಂತಂದ್ರೆ, ನಮ್ಮ ನಾವು ಇದು ಫಸ್ಟ್ ಪ್ರೋಗ್ರಾಮ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಸಹಕಾರ ಸಿಕ್ತು ನಮಗೆ. ಆದ್ರೂ ಕೂಡ ನಾವು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಲೇಬೇಕು ಅಂತೇಳಿ ನಾವು ಒಂದು ಛಲವನ್ನ ಇಟ್ಕೊಂಡು ಬಂದು ಕಾರ್ಯಕ್ರಮವನ್ನ ಯಾವುದೇ ಕಾರಣಕ್ಕೂ ಆ, ಬಿಡಲ್ಲ, ಬಿಡಬಾರ್ದು ಒಂದು ಏನ್ ನಾವ್ ಏನ್ ಮಾತು ಕೊಟ್ಟಿದ್ವಿ ಅದ್ ನಡ್ಸ್ಕೊಂಡು ಹೋಗೋಣ ಅಂತೇಳಿ ಇವತ್ತಿನವರೆಗೆ ಆ ನಾವು ಆ ಮಾತನ್ನ ಬಿಟ್ಟಿಲ್ಲ. ಇವಾಗ ಗೆದ್ದಂತಹ ಟೀಮಿಗೂ ಕೂಡ ಆ ಬಹುಮಾನ ಘೋಷಣೆಯನ್ನ ಮಾಡಿದ್ದೇವೆ.
ಹಲೋ
ಓಕೆ ಆಂಜನೇಯ ಅವರು ಮಾತಾಡಿ ಮಾತಾಡಿ
ನಿರಂಜನ್,
ಹಾ, ಮಾತಾಡು ಆಂಜನೇಯ.
ಆಂಜನೇಯ ಅವರು.
ಹಾ, ಈಗ ಕೇಳಿಸ್ತೈತಾ?
ಹಾ
ಹಾ.
ಸ್ನೇಹಿತರೆ, ಎಲ್ರಿಗೂ ಕ್ಷಮೆ ಇರಲಿ, ನಂದೊಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ. ಎಲ್ಲರಿಗೂ ಗಣರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಮತ್ತು ಎಲ್ಲ ಗೆದ್ದಂತ ಗೆದ್ದಂತ ಟೀಮ್ಗೂ ಕೂಡ ಧನ್ಯವಾದಗಳು.
ಹಾ ಹಾ
ಹಾಗೆ ಇದೇ ತರ ನಾವು ಮುಂದುವರಿಸ್ತಾ ಇರ್ತೀವಿ ಈ ಒಂದು ಹ್ಯಾಂಡ್ ಕ್ರಿಕೆಟ್ ಗೇಮ್ನ ಮುಂದಿನ ವರ್ಷ ಕೂಡ. ಈ ವರ್ಷ ಅಷ್ಟೇ ಅಲ್ಲ, ಇದೇ ಇದು ಸ್ಟಾರ್ಟಿಂಗು. ಈ ವರ್ಷ ವರ್ಷ ಹಂಗೆ ನಾವು ಮುಂದುವರ್ಸ್ಕೊಂಡು ಬರ್ತೀವಿ. ನಾವು ಯಾರ್ದು ಯಾರ್ದು ಉದ್ದೇಶ ಇಟ್ಕೊಂಡು ಮಾಡಿಲ್ಲ, ನಮ್ಗೆ ಯಾರು ಸಹಾಯ ಸಹಾಯ ಹೆಲ್ಪ್ ಕೂಡ ಮಾಡಿಲ್ಲ, ನಾವೇ ಇದನ್ನ ನಡೆಸ್ತಾ ಇದೀವಿ ಸ್ನೇಹಿತರೆ.
ಮತ್ತೆ ಆನಿಮಲ್ ಡೇಗೂ ಸಹ
ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ. ವರ್ಷ ವರ್ಷ ಇದೇ ತರದ ಫಂಕ್ಷನ್ಗಳು ನಡೀತಾ ಇರುತ್ತೆ. ಆ ಇಷ್ಟೇ ನನ್ನ ಮಾತು. ನನ್ನ ಮಾತನ್ನ ಇಷ್ಟೇ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಮಾತಿಗೆ ಅವಕಾಶ ಕೊಟ್ಟ ನಿರಂಜನ್ಗೆ ಧನ್ಯವಾದಗಳು. ಹಂಗೆ ಕ್ಷಮಿಸಬೇಕು, ನೆಟ್ವರ್ಕ್ ಇಶ್ಯೂ ಆಯ್ತು ಸ್ವಲ್ಪ.
ಸೊ ಮತ್ತೆ ಆನಿಮಲ್ ಡೇಗೂ ಇರುತ್ತೆ, ಮತ್ತೆ ಬೇರೆ ಬೇರೆ ಯಾವಾಗಲೂ ಸಹ ಕಾಂಪಿಟೇಷನ್ಸ್ನ ಇಡ್ತೀವಿ. ಸೊ ನೀವೆಲ್ಲ ಸೇರ್ಕೊಳ್ಳಿ, ಆಟ ಆಡಿ.
ಸೇರ್ಕೊಳ್ಳಿ ಸ್ನೇಹಿತರೆ. ಹಾಗೆ ಈ ಯೂಟ್ಯೂಬ್ ಚಾನಲ್ನ ಎಲ್ಲರಿಗೂ ಶೇರ್ ಮಾಡಿ. ಇನ್ ಮುಂದೆ ಪ್ರೋಗ್ರಾಮ್ಗಳು ಅವೆಲ್ಲ ನಡೀತಾ ಇರುತ್ತೆ, ಆನ್ಯುವಲ್ ಡೇ ಆಗ್ಲಿ.
ಮತ್ತೆ ನಮ್ಮ ನಮ್ಮ ಗುಂಪಿಗೆ ಸೇರಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅಬೌಟಲ್ಲಿ ಲಿಂಕ್ ಸಿಗುತ್ತೆ. ಸೊ ಅಲ್ಲಿಂದ ನೀವು ಜಾಯ್ನ್ ಆಗ್ಬೋದು. ರೂಲ್ಸ್ ಕೂಡ ಇದೆ, ಯೂಟ್ಯೂಬ್ ರೂಲ್ಸ್, ಗ್ರೂಪ್ ರೂಲ್ಸು. ಅಲ್ಲಿ ವಿಡಿಯೋನ ವಾಚ್ ಮಾಡಿ, ಸೊ ಜಾಯ್ನ್ ಆಗಿ.
ಓಕೆ, ಆಂಜನೇಯ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನೆಟ್ವರ್ಕ್ ಇಶ್ಯೂ ಇದ್ರು ಕೂಡ ಸ್ವಲ್ಪ ಸರಿಯಾಗಿ ನೆಟ್ವರ್ಕ್ ನ ನೋಡ್ಕೊಂಡು ಎಲ್ಲಿದೆ ಅಲ್ಲಿ ಬಂದು ಮಾತಾಡಿದ್ದಾರೆ. ಆಂಜನೇಯವರೇ, ತಮಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದೀವಿ. ಆ ಓಕೆ, ಇವತ್ತು ಕಾರ್ಯಕ್ರಮ ಇಷ್ಟೇ ಆಗಿತ್ತು. ಆ ನೋಡಿ, ಆ ಗೆದ್ದಂತಹ ಟೀಮ್ಗೆ ಬಹುಮಾನವನ್ನ ವಿತರಿಸಲಾಗುತ್ತೆ. ಕ್ಯಾಪ್ಟನ್ ಡೈರೆಕ್ಟ್ ಕ್ಯಾಪ್ಟನ್ಸ್ಗೆ ಹೋಗುತ್ತೆ, ಓಕೆನಾ? ಈ ಅಮೌಂಟ್ ಅನ್ನ ಕ್ಯಾಪ್ಟನ್ಗೆ ಹಾಕಲಾಗುತ್ತೆ. ನಮ್ಮ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಕ್ಯಾಪ್ಟನ್ ಆದಂತಹ ಹನುಮಂತ ಅವರಿಗೆ ಇದು ಅಮೌಂಟ್ ಹೋಗುತ್ತೆ. ಆ ನೆಕ್ಸ್ಟ್, ಪ್ರತಿ ವರ್ಷನೂ ಕೂಡ ಇದೇ ರೀತಿಯಾಗಿ ಹ್ಯಾಂಡ್ ಕ್ರಿಕೆಟ್ ಅನ್ನ ನಾವು ಮಾಡ್ಬೇಕು ಅಂತ ಒಂದು ಇಟ್ಕೊಂಡಿದೀವಿ. ಆ, ಇದೇ ರೀತಿಯ ಸಹಕಾರ ಏನಾದ್ರು ಸಿಕ್ಕರೆ ಆ ನಾವು ಪಕ್ಕ ನಡೆಸ್ತೀವಿ, ಯಾಕಂತಂದ್ರೆ ಬಿಡಲ್ಲ. ಆ ಪ್ರತಿ ವರ್ಷ ನಡೆಯುತ್ತೆ. ಮತ್ತೆ ನೆಕ್ಸ್ಟ್ ನಮ್ಮ ಗ್ರೂಪಿನ ವಾರ್ಷಿಕೋತ್ಸವವನ್ನು ಕೂಡ ನಾವು ಆಚರಿಸ್ತಾ ಇದೀವಿ. ಆ ಸಮಯದಲ್ಲಿ ಕೂಡ ಇದನ್ನ ಹ್ಯಾಂಡ್ ಕ್ರಿಕೆಟ್ ನ ನಾವು ದೊಡ್ಡ ಮಟ್ಟದಲ್ಲಿ ಇದನ್ನ ನಡೆಸ್ಬೇಕಂತ ಇದೀವಿ. ಹಾಗಾಗಿ ಆ ನಮ್ಮ ಗ್ರೂಪ್ ಯಾರು ಸೇರ್ಕೊಂಡಿಲ್ವೋ ಅಥವಾ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ, ಗುಂಪಿನ ಕಡೆ ವತಿಯಿಂದ ನಡೆಸ್ತಾ ಇದೀವಿ. ಹಾಗೆ ಅವುಗಳಿಗೆಲ್ಲ ತಾವು ಸಹಕಾರವನ್ನ ನೀಡ್ತೀರಿ ಅಂತೇಳಿ ನಾನು ಭಾವಿಸ್ತೇನೆ. ಆ ಕಾರ್ಯಕ್ರಮ ಇಷ್ಟೇ. ಆ, ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದೀವಿ. ಜೈ ಹಿಂದ್, ಜೈ ಭಾರತ್ ಮಾತೆ.